ಖಾಲಿ ಕೂಡೋದು ಬೇಡ, ಜಗತ್ತಿನ ಒಣ ಉಸಾಬರಿ ಮಾಡೋದು ಬೇಡ, ಜಗತ್ತಿನ ಒಣ ಉಸಾಬರಿ ಮಾಡೋದು ಬೇಡ. ಶರಣರು ಹೇಳಿದ್ದಾರೆ, ಯಾರು ಹೇಗಾದ್ರೂ ಇರ್ಲಿ, ನನ್ನ ಬಗ್ಗೆ ನನಗಿರ್ಲಿ, ಈ ದೇಹನೇ ನನ್ನ ಶರೀರ, ಈ ಶರೀರ ಏನಿದೆ ಇದೇ ನನ್ನ ದೇವಾಲಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೇಳಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಈ ಶರೀರದ ಮೇಲೆ ನನ್ನ ನಿಯಂತ್ರಣ ನಾನು ಸಾಧಿಸ್ತೇನೆ. ಮನಸ್ಸು, ಈ ಮನಸ್ಸಂದ್ರೆ ನನ್ನ ಆಲೋಚನೆ, ನನ್ನ ವಿಚಾರ, ನನ್ನ ಆದ್ಯತೆ. ಈ ಮನಸ್ಸಂದ್ರೆ ನನ್ನ ಆಲೋಚನೆ, ನನ್ನ ವಿಚಾರ, ನನ್ನ ಆದ್ಯತೆ. ನನ್ನ ಬದುಕಿನಲ್ಲಿ ನನ್ನ ಆದ್ಯತೆ ನನ್ನ ವೈಯಕ್ತಿಕ ಉದ್ಧಾರ. ಜಗತ್ತು ನೂರು ಮಾಡ್ಲಿ, ಜಗತ್ತಿನಲ್ಲಿ ನೂರಾರು ಸಮಸ್ಯೆಗಳು ನಡೀತಾ ಇರಲಿ, ನನ್ನ ಮನೆ ಮೊದಲು ಉದ್ಧಾರ ಆಗ್ಬೇಕು. ನನ್ನ ತಂದೆ ತಾಯಿಗಳು ಸರಿಯಾದ ಊಟವನ್ನ ಮಾಡ್ಬೇಕು. ನನ್ನ ಮನೆಯಲ್ಲಿ ಹಬ್ಬ ಹರಿದಿನ ಸರಿಯಾಗಿ ಆಚರಣೆ ಮಾಡ್ಬೇಕು. ನನ್ನ ತಾಯಿಗೆ ಬರೀ ಎರಡೇ ಜೊತೆ ಸೀರೆ ಇದೆ, ನಾನು 4 ಜೊತೆ ಸೀರೆ ಕೊಡುವಂತವನಾಗಬೇಕು. ಈ ಸಾರಿ ಜಯಂತಿಗೆ ಬರೀ ನಾವು 2 ಸ್ವೀಟ್ಗಳನ್ನ ಮಾಡಿದೇವೆ. ಪಕ್ಕದ ಊರಿಂದ ಬುತ್ತಿ ಕಡ್ಕೊಂಡ್ಬಂದು ಇಲ್ಲಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಮುಂದಿನ ಸಾರಿ ಯಾರಿಗೆ ಅನ್ನ ಇಲ್ವೋ ನನ್ನ ಮನೆಯಲ್ಲಿ ನನ್ನ ಸ್ವದುಡಿಮೆಯಿಂದ ನಾನು ಅವರಿಗೆ ಅನ್ನ ಹಾಕುವಂತವನಾಗಬೇಕು. ನನ್ನ ಮನೆ ಗುಡಿಸಲಿದೆ, ಮುಂದಿನ ಸಾರಿ ನಾನು ಛತ್ ಹಾಕ್ಬೇಕು, ಕಾಂಕ್ರೀಟ್ ಮನೆ ಕಟ್ಬೇಕು. ನನ್ನ ವೈಯಕ್ತಿಕ ಉದ್ಧಾರದಿಂದ ನನ್ನ ಊರು ಉದ್ಧಾರ ಆಗತ್ತೆ, ನನ್ನ ಕಾಯಕದಿಂದ ನನ್ನ ಜಿಲ್ಲೆ ಉದ್ಧಾರ ಆಗತ್ತೆ. ನನ್ನ ಜಿಲ್ಲೆ ಉದ್ಧಾರ ಆದ್ರೆ ನಾಡು, ನಾಡು ಉದ್ಧಾರ ಆದ್ರೆ ದೇಶ ಸದೃಢ ಆಗುತ್ತೆ. ಇದು ದೇಶವನ್ನ ಕಟ್ಟುವ ಬಗೆ. ಖಾಲಿ ಕೂಡೋದಲ್ಲ. ಎಲ್ಲೋ ಕೆಲಸ ಇಲ್ಲದೆ ನಾವು ಬಹಳ ಒಣ ಉಸಾಬರಿ ಮಾಡ್ತೀವಿ. ಕೆಲಸ ಏನು ಇರಲ್ಲ, ಕಟ್ಟೆ ಮೇಲೆ ಕೂತ್ಕೊಂಡ್ಬಿಟ್ಟು ಅವನವನು ಟ್ರಂಪ್ ಹಿಂಗ್ ಮಾಡಬಾರ್ದಾಗಿತ್ತ, ಟ್ರಂಪ್ ಹಿಂಗ್ ಮಾಡಬಾರ್ದಾಗಿತ್ತ. ರವಿ ಚನ್ನಣ್ಣವರಿಗೆ ಜೈಕಾರ ಹಾಕಿದ್ರೆ ಅವನು ಪಾಪ್ಯುಲರ್ ಆಗ್ತಾನೆ, ನಿನಗೇನಾಯ್ತು ಲಾಭ? ಒಂದು ಜಯಕಾರ, ಒಂದು ಸಮಯ ವ್ಯರ್ಥ ಮಾಡೋದ್ರಿಂದ ಅವರಾಗ್ತಾರೆ. ವೃತ್ತಿ ಗೌರವ, ವೈಯಕ್ತಿಕ ಉದ್ಧಾರ, ಆತ್ಮೋನ್ನತಿ, ಸ್ವಾಭಿಮಾನ ಎಲ್ಲಿಯವರೆಗೆ ವ್ಯಕ್ತಿಯಲ್ಲಿ ಬರುವುದಿಲ್ಲವೋ ಅಲ್ಲಿಯವರೆಗೆ ಅವನು ಶರಣನಲ್ಲ, ಅವನು ಭಕ್ತನಲ್ಲ, ಅವನು ನಾಗರಿಕನಲ್ಲ. ಉತ್ಪಾದಕನಲ್ಲದ ಬಳಕೆದಾರ ಆಗಬೇಕು ಅಥವಾ ಇನ್ಕಮ್ ಟ್ಯಾಕ್ಸ್, ದೇಶದ ಅಭಿವೃದ್ಧಿಗಾಗಿ ಟ್ಯಾಕ್ಸ್ ಕಟ್ಟುವಂತ ವ್ಯಕ್ತಿ ನಾನಾಗಬೇಕಾ? ಸರ್ಕಾರ ಕೊಡುವ ಸವಲತ್ತಿಗಾಗಿ ನಾನು ಹೋಗಿ ಹೀಗೆ ನಿಲ್ತಾ ಇದ್ದೀನಾ? ಸರ್ಕಾರಕ್ಕೆ ನೌಕರಿ ಕೊಡುವಂತ ವ್ಯಕ್ತಿ ನಾನು ಆಗ್ತಾ ಇದ್ದೀನಾ? ಇಂತಹ ಜಾತ್ರೆ ಸಂದರ್ಭದಲ್ಲಿ ಇಂಥ ಯತಿಗಳು ಸಾನ್ನಿಧ್ಯದಲ್ಲಿ ನೂರಾರು ಹಿರಿಯರು ಸೇರಿದಿರತಕ್ಕಂಥ ಇಂಥ ಸಂದರ್ಭದಲ್ಲಿ ಇಂತಹ ಚಿಂತನೆಯ ಬೀಜ ನಮ್ಮಲ್ಲಿ ಮೈದೊಳೆಯಬೇಕು.